ನೀಡೋ ಶ್ರೀ ಗಣನಾಯಕ, ಚರಣ ಕಮಲ ನಿನ್ನ ಪೂಜಿಪೆ ಅನುಸೋ ಈ ಶಾಂತಿಧಾಮ, ಪಾವನಗೊಳಿಸೋ ಈ ಶಾಂತಿಧಾಮ, ಸ್ಮರಿಸುವೆ ನಿನ್ನಯ ನಾಮ. ವಿಘ್ನೇಶ್ವರ ವಿಘ್ನೇಶ್ವರ ವಿಘ್ನೇಶ್ವರ. ಓಂ ವಕ್ರತುಂಡ ಮಹಾ.
ಎಲ್ಲಿ ಮೇಡಮ್ ಹೂವು ಕೊಡಿ ಮೇಡಮ್, ಹಂಗೆ ಕೊಡಿ, ಹಿಂದೆಗಡೆ ಇಡಿ ಸರ್. ನೋಡಿ, ಒಳ್ಳೆ ಒಂದು ರಿಂಗ್ ಟೋನ್ ಇಟ್ಕೊಂಡಿದ್ದಾರೆ ನಮ್ಮ ಗುರೂಜಿಯವರು. ಗಳನ್ನ ನೀವೇ ಮುರಿಬೇಕು ಸರ್, ಯಾಕೆಂದ್ರೆ ಅಷ್ಟೊಂದು ಪಂಚಾಕ್ಷರಿ ಗವಾಯಿಗಳದ್ದು, I mean ಅದು ಅದು ನಭೂತೋ ನ ಭವಿಷ್ಯತ್ ಅನ್ನೋದು ಏನು ಅಂತಂದ್ರೆ ಅವರ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇವರು ನಿಜವಾಗ್ಲೂ ಇವರ ಸಾಧನೆ ಹೇಳ್ತಾ ಹೋಯ್ತು ಅಂತಂದ್ರೆ ಆರ್ಮಿ ಪರ್ಸನ್ ತರಾನೇ ಇರ್ತಾರೆ, ಆರ್ಮಿ ತರಾನೇ ಇದ್ದಾರೆ. ಅವ್ರದ್ದು ಎ ಬಿ ವಿ ಪಿ ಅಂತ ಚಾನೆಲ್ ಯೋಜನೆ ಮಾಡಿದ್ದಾರೆ. ಮೊನ್ನೆ ಬ ಧ್ಯಾನ ಭಾರತ ಅನ್ನೋದು ನಮ್ಮ ಧಾರ್ಮಿಕ ಸಂಸ್ಥಾಪಕರು ಆಗಿರ್ತಾರೆ. ಇವರು ಧಾರ್ಮಿಕ ಚಿಂತಕರು. ನಮ್ಮ ಸನಾತನ ಧರ್ಮವನ್ನ ಕರ್ನಾಟಕ ಅಲ್ಲ, ಪ್ರಪಂಚಾದ್ಯಂತ ಎಲ್ಲ ಕಡೆ ಹರಡಿಸುವಂಥ ಕೆಲಸ ಮಾಡ್ತಾ ಇರ್ತಾರೆ. ಸರ್, ನಿಮ್ಮ ಸೇವೆ ನಿರಂತರವಾಗಿರಲಿ. ಜೈ ಹಿಂದ್, ವಂದೇ ಮಾತರಂ ಸರ್. ಒಳ್ಳೇದಾಗಲಿ ಸರ್, ಜೈ ಹಿಂದ್. ನೆಕ್ಸ್ಟ್ ನಮ್ಮ ಇವಾಗ ತಾನೇ ನೀವು ವಿದ್ವಾನ್ ಅಂತ ಹೇಳಿದ್ವಲ್ಲ, ನಿಜವಾಗ್ಲೂ ಅವ್ರದ್ದು ಎರಡು ಸರ್ಟಿಫಿಕೇಟ್ ಮಾಡಿಸ್ತಿದ್ವಿ ನಾವು. ಯಾಕೆ ಅಂತಂದ್ರೆ ಮೊದಲು ಚಂದ್ರಪ್ಪ ಸರ್ ಅಂತಂದ್ರು, ಆಮೇಲೆ ಚಂದ್ರಪ್ಪ ಜನಾರ್ದನ್ ವಿದ್ವಾನ್ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವರು ಮ್ಯೂಸಿಕ್ ಇಲ್ದಿರ ಬರೀ ಸಿತಾರ ವಾದಕದಲ್ಲೇನೆ ನಮ್ಮ ಶಿವಂದು ಸ್ತೋತ್ರ ಹೇಳಿದ್ರು. ಬಹಳ ಹೆಮ್ಮೆ ಆಗುತ್ತೆ ಸರ್, ಖಂಡಿತ.
ನಿಮ್ಮ ಗಾಯನದ ಜೊತೆಯಲ್ಲಿ ನಮ್ಮ ಧರ್ಮವನ್ನು ಉಳಿಸುವಂತಹ, ಗಾಯನ ಧರ್ಮವನ್ನು ಉಳಿಸುವಂತಹ ಡಾಕ್ಟರ್ ರಮ್ಯಾ ಶೆಟ್ಟಿ ಅವರು ಸೆಕ್ರೆಟರಿ ಆಗಿರೋದ್ರಿಂದ ನಿಮ್ಮ ಕರ್ತವ್ಯ ನೀವೇ ಮಾಡಬೇಕು ಮೇಡಮ್ ಅವರೇ. ಅವ್ರು ನಿಮ್ಗೆ ಸಹಾಯ ಮಾಡ್ತಾರೆ ಇಲ್ಲಿ ಜೊತೆಯಲ್ಲಿ. ಒಳ್ಳೇದಾಗಲಿ sir. Thank you very much. ನಿಮ್ಮ ಆಶೀರ್ವಾದ ಎಲ್ಲರಿಗೂ ಇರಲಿ ಸರ್. ಈ ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆ ಇರುತ್ತೆ. ಹೊಟ್ಟೆ ತುಂಬ ಊಟ ಮಾಡಿ ಆಶೀರ್ವಾದ ಮಾಡಿ ಹೊರಡಬೇಕಾಗಿ ಕೇಳಿ. ಇನ್ನೂ ಈ ಕಾರ್ಯಕ್ರಮ ಇದೆಯಾ ಮೇಡಮ್? ಎಷ್ಟೊತ್ತವರೆಗೂ? ರಾತ್ರಿ ಹತ್ತು ಗಂಟೆವರೆಗೂ ಇದೆಯಾ? ಸೂಪರ್. ಅದಕ್ಕೆ ರಮೇಶ್ ಶೆಟ್ಟಿ ಅವರಿಗೆ ಚಪ್ಪಾಳೆ ಹೊಡಿಬೇಕು. ಪ್ರಶಸ್ತಿ ಪಡೆದವರು ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಯಾವುದೇ ರೀತಿಯಾದಂತಹ ಪ್ರಶಸ್ತಿಗಳಿಗೆ ಅರ್ಹರಾಗಿರ್ತೀರಾ ಅಂತ ನನ್ನ ಭಾವನೆ ಇರುತ್ತೆ. Thank you very much sir. ನಿಮ್ಮ ಸೇವೆ ನಿರಂತರವಾಗಿರಲಿ. ಎಷ್ಟೋ ಜನಕ್ಕೆ ನೀವು ಮಾದರಿ ಆಗಬೇಕು ಸರ್, ಅದೇ ನಮ್ಮ ಆಸೆ. ಆದರೆ ನಮ್ಮ ಸಂಪ್ರದಾಯವನ್ನು ಹೇಳ್ಕೊಡ್ತಾ ಇದ್ದೀರಲ್ಲ, ನೀವಿಬ್ಬರು ಯಾವಾಗಲೂ ಚೆನ್ನಾಗಿರ್ಬೇಕು ಸರ್. ಮೇಡಮ್ ಬರ್ಬೋದು ನೀವು, ನೀವು ಬನ್ನಿ.
ಒಳ್ಳೇದಾಗಲಿ ಸರ್, ನಿಮ್ಮ ಸೇವೆ ಯಾವಾಗಲೂ ನಿರಂತರವಾಗಿರಲಿ ಸರ್. ನಿಮ್ಮ ಬಗ್ಗೆ ಕೇಳಿದ್ರೇನೆ ಹೆಮ್ಮೆ ಆಯಿತು ನಮ್ಮ ರಮ್ಯಾ ಮೇಡಮ್ ಹೇಳಿದಾಗ. Thank you Shuri, ನಿಮ್ಗೆ ಆಶೀರ್ವಾದ ಇದೆ. ಕೃಷ್ಣಪ್ಪ ಸರ್ ನೋಡಿ, ಇವರು ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಫೀಸರು. ನೋಡಿ ಎಷ್ಟು ಸರಳತೆಯಿಂದ ಇದ್ರು ಅಂದರೆ, ನೋಡಿ ವಿದ್ಯೆ ಎಲ್ಲಿರುತ್ತೋ ವಿಧೇಯತೆ ಅಲ್ಲಿರುತ್ತಂತೆ. ಅದಕ್ಕೆ ಅವರು ಮಕ್ಕಳನ್ನ ಹಾಗೆ ಹೋಗ್ಬಾರ್ದು ಅಂತ ಅವರೆಲ್ಲರಿಗೂ ದಕ್ಷಿಣೆಯನ್ನ ಕೊಟ್ಟು ಆಶೀರ್ವಾದ ಮಾಡಿದಂಥ ಮಹನೀಯರು ಸರ್. ನಿಮ್ಗೆ ಯಾವಾಗಲೂ ಚೆನ್ನಾಗಿರ್ಬೇಕು ಸರ್. ಒಳ್ಳೇದಾಗಲಿ ಸರ್, ಜೈ ಹಿಂದ್. ಓ ನೋಡಿ, ಇನ್ನೂ ಖುಷಿ ಆಯಿತು. ನಮ್ಮ ಡಾಕ್ಟರ್ ರಮೇಶ್, ನೀವು ಹತ್ತು ಜನಕ್ಕೆ ಮಾದರಿ ಆಗಿಲ್ಲ ಸರ್, ನೂರು ಜನಕ್ಕೆ ಮಾದರಿ ಆಗಿದ್ದೀರಾ. ಧನ್ಯವಾದಗಳು sir, thank you very much. ಇಲ್ಲ, ಕ್ಷಮೆ ಇರಲಿ, ಜೋಕ್ಸ್ ಪಾರ್ಟ್. ಇವರು ನಿಮ್ಮ ಗಾಯನ ಚೆನ್ನಾಗಿತ್ತು, ಯಾರೇ ನೀನು ರೋಜಾ ಹೂವೆ ಅಂತ ಅಂದ್ಬಿಟ್ಟು ಎದುರುಗಡೆ ಅವ್ರು ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಆದರೆ ನಿಮ್ಮ ಮನಸ್ಸಲ್ಲಿ ಇವರು ಅಂಬಿಕಾ ಇದ್ರು ಗೊತ್ತು ನನಗೆ. <laughs> ಸಾರಿ, ಒಳ್ಳೇದಾಗ್ಲಿ ಸರ್, ನಿಮ್ಮ ಸೇವೆ ನಿರಂತರವಾಗಿರಲಿ.
ಸರ್, ರೋಜಾ ಹೂವು ಇಲ್ಲ, ರೋಜಾ ಹೂವು ಇಲ್ಲ, ಚೆಂಡು ಹೂವು.
ಇದು ಚೆಂಡು ಹೂವ, ಏ ರೋಜಾ ಹೂವ ಮೇಲೆ ಕಿವಿಗಿಟ್ಟು.
Marigold, marigold, marigold sir.
Thank you very much sir. ಇದು ಯಾಕೆ ಅಂತ, ಇದು ಅಂದ್ರೆ ಏನು ಮೇಡಮ್? ಪುಣ್ಯ. ಧನ್ಯವಾದಗಳು ಸರ್.
ಸದಾ ಸದಾ ಇರ್ತಾರೆ ಅಣ್ಣ.
ಧನ್ಯವಾದಗಳು, thank you very much sir. ಇನ್ಯಾರಾದರೂ ಮೇಡಮ್? ಶ್ರೀ ಉಮೇಶ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಸರ್ ಆಮೇಲೆ ಹೆಸರು ಬರ್ಸ್ಕೊಂಡು ಹೋಗಿ ಸರ್ ಪ್ಲೀಸ್. ಚಪ್ಪಾಳೆ ಒಂದು ಇದ್ಬಿಟ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದ್ರಿ. ನಮ್ಮ ಕನ್ನಡಿಗರದ್ದು ಅದೊಂದು ಔದಾರ್ಯ ಮನೋಭಾವ ಇರಲಿ.
ಎತ್ಬಿಟ್ರು.
ಇರಲಿ ಸರ್.
ವರ್ಷದಲ್ಲಿ ಮಳೆ ಬರ್ತಲ್ಲ, ಹೂ ಮಳೆ ಆದ್ರೂ ಬರ್ಲಿ.
ಇಲ್ಲ ಸರ್, ಕೆಲವು ಕಷ್ಟಗಳನ್ನ ನಾವು ನೋಡಿರ್ತೀವಲ್ಲ, ಯಾವಾಗಲೂ ಅಷ್ಟೇ ನಮ್ಗಾಗದಂಥ ಅವಮಾನ ಯಾರಿಗೂ ಆಗಬಾರ್ದು, ನಮ್ಗೆ ಸಿಗದೇ ಇರೋಂಥ ಸನ್ಮಾನ ಎಲ್ಲರಿಗೂ ಸಿಗಬೇಕು. Thank you very much sir, thank you, thank you. ಇದಾದ ನಂತರ ಊಟದ ವ್ಯವಸ್ಥೆ ಇರುತ್ತೆ, ನೀವು ಖಂಡಿತ ಊಟ ಮಾಡಿ. ಏನು ಸೆಲ್ಫಿ ಸೆಲ್ಫಿ ರವಿನಾ ಸರ್ ನೀವು? Selfie king.
S.
ಪರವಾಗಿಲ್ಲ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಇವತ್ತೇನೆ.
ಬರಲ್ಲ, ನಿಮ್ಮ ಮನೆಗೆ ಆಗಲ್ಲ.
ಅಭಿನಯ ಕಣ ಹಂಗೆ ಸ್ಮೈಲ್.
ನಗೋಕ್ಕೆ ಜಿ ಎಸ್ ಟಿ ಏನಿಲ್ಲ, ನಗ್ಬೋದು, ಚಪ್ಪಾಳೆನೂ ಹೊಡಿಬೋದು. ಇವತ್ತು ಕ್ಲೀನಾಗಿ ವೈರಲ್ ಆಗ್ತಾ ಇದೆ ಇದು ಸೆಲ್ಫಿ.
ಸೆಲ್ಫಿಗೆ ಸೆಲ್ಫಿ ಸೂಪರ್.
ಯಾರೇ ರಿಜಿಸ್ಟರ್ ಮಾಡ್ಕೋಬೇಕಾದ್ರೂ ಅವ್ರ ಹತ್ರ ನೀವು ಮಾಡ್ಕೋಬೋದು. ಪ್ಲೀಸ್ ಪ್ಲೀಸ್.
ಹುಲಿಬಾಯಿಗೆ ಕೋಪ ಬಂತಾ? ಹುಲಿಬಾಯಿಗೆ ಇಲ್ವಾ?
ಧನ್ಯವಾದಗಳು ಸರ್, thank you. ಈ ಕಾರ್ಯಕ್ರಮ ಪ್ರಕಾಶ್ ಜಿ, ಚಪ್ಪಾಳೆ ಹೊಡೆದ್ರೆ ಏನು ತೊಂದರೆ ಇಲ್ಲ, ಹೊಡಿಲ್ಲ. ನಿಧಾನ ನಿಧಾನ ನಿಧಾನ
ಸರ್, ನಾವು ಕಳಿಸ್ತೀನಿ ಎಲ್ಲ.
ಮೇಡಮ್ ಬರ್ಕೊಳ್ಳಿ ಮೇಡಮ್. ಈ ಒಂದು ವಿಶ್ವ ದಾಖಲೆಯ ಸಂಸ್ಥೆಗೆ ಸೇರ್ಪಡೆಯಾದಕ್ಕೆ ರಮ್ಯಾ ಶೆಟ್ಟಿ ಮೇಡಮ್ ಅವರು ತುಂಬ ಕಷ್ಟಪಟ್ಟಿರ್ತಾರೆ. ಸರ್, ನಿಮ್ಮ ಸೇವೆ ನಿರಂತರವಾಗಿರಲಿ.
ಎರಡು ಕಣ್ಣಿದ್ದಂಗೆ.